ನಮಸ್ತೆ ವೀಕ್ಷಕರೇ, ಇಲ್ಲಿ ನೋಡಿ, ಇದು ಊಡುಗ್ ಗಿಡ, ಊಡುಗ ಮರ ಅಂತೀವಿ. ಚಿಕ್ಕ ಮಕ್ಕಳಾಗಿ ಇದರಲ್ಲಿರೋ ಹಣ್ಣು ಪ್ರತಿಯೊಬ್ಬರು ತಿಂದೇ ತಿಂದಿರ್ತಾರೆ. ನೋಡಿ, ಇದು ಈಗ ಹೂವು ಸ್ಟಾರ್ಟು, ಈ ಹೂದಿಂದ ಕಾಯಿ ಬರುತ್ತೆ. ಇದು ತುಂಬ ಅದ್ಭುತವಾದ ಔಷಧಿ ಗಿಡ. ಇದು ಭಾಳಷ್ಟು ಜನಕ್ಕೆ ಹೊಟ್ಟೆಗೆ ಮದ್ದು ಹಾಕಿದ್ದಾರೆ, ಕೈ ಮಸ್ಕು, ಹಿಟ್ಟು ಮದ್ದು ಅಂತ ಕರೀತಾರೆ. ಕೆಲವರು ವಶೀಕರಣಕ್ಕಾಗಿ, ಕೆಲವರು ಇನ್ನೇನೋನೋ ಅವ್ರನ್ನ ಬಳಸ್ಕೊಳ್ಳೋದಕ್ಕೆಲ್ಲ ಹಲವಾರು ಜನಕ್ಕೆ ಮದ್ದಿಟ್ಬಿಟ್ಟು ಬಳಸ್ಕೊತಾ ಇರ್ತಾರೆ. ಆ ಥರ ಇಟ್ಟಿರೋ ಮದ್ದು ಹೋಗಬೇಕು, ಏನು ಮಾಡಬೇಕು ಅಂತ ಭಾಳ ಜನ ಹೋಗಿ ಎಲ್ಲೆಲ್ಲೋ ಕಕ್ಕಿಸ್ಕೊಂಡು ಇನ್ನೂ ಹೋಗಿಲ್ಲ, ಇನ್ನೂ ಇದೆ, ಅರ್ಧ ಹೋಯ್ತು ಇದೆ ಅಂತ ತುಂಬ ಕಷ್ಟಪಡ್ತಿರ್ತಾರೆ. ಅಂಥವ್ರಿಗೆ ನಿಮಗೆ ನೀವಾಗೆ ಅದ್ಭುತವಾಗಿ ಮಾಡ್ಕೊಳ್ಳೋಂಥ ಔಷಧಿ ಏನಂದರೆ ಈ ಊಡುಗ್ ಮರ. ಈ ಊಡುಗ್ ಮರದ ಚಕ್ಕೆನ ಒಂದು ಅರ ಕೈ ಅಗಲ ತಗೊಂಬಂದು ಅರ್ಧ ಪರ್ಧ ಕುಟ್ಟಿ ಬೆಳಿಗ್ಗೆ ಒಂದು ಒಂಬತ್ತು ಗಂಟೆ ಸಮಯದಲ್ಲಿ ಒಂದು ಕಾಲು ಲೀಟ್ರ್ ಹಾಲಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಬೇಕು. ಈ ಚಕ್ಕೆಯಲ್ಲಿರೋ ರಸ ಎಲ್ಲ ಹಾಲಿಗೆ ಬಂದಮೇಲೆ ಅದನ್ನು ಕುಡಿದು ಒಂದು ನಲವತ್ತೈದು ನಿಮಿಷ ಬೆಸ್ ಬಿಸಿಲಲ್ಲಿ ನಿಂತ್ಕೊಂಡ್ರೆ ನಿಮಗೆ ವಾಂತಿಯಾಗಿ ಬೇದಿಯಾಗಿ ಆ ಹಿಟ್ಟು ಮದ್ದು ಅನ್ನೋದು ಕಂಪ್ಲೀಟಾಗಿ ಹೋಗುತ್ತೆ. ಇದು ಹೋಗ್ಬಿಡ್ತಂದಮೇಲೆ ನಿಮ್ಮ ದೇಹ ಆರೋಗ್ಯವಾಗಿದ್ದು ಊಟ ಅಥವಾ ಜೀರ್ಣಶಕ್ತಿ, ನಿಮಗಿರೋ ಸೋಮೇರಿತನ ಇವೆಲ್ಲವನ್ನು ನಿವಾರಣೆ ಮಾಡ್ಕೋಬೋದು. ಈ ಊಡುಗ್ ಮರದ ಚಕ್ಕೆ ಅಷ್ಟೊಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಪ್ರತಿಯೊಬ್ಬರು ಇದನ್ನು ನೋಡಿ ನಿಮಗೆ ನೀವಾಗ ಬಳಸ್ಕೋಬೇಕು ಅಂತ ಕೇಳ್ಕೊತಿದ್ದೀನಿ. ಇದು ಆಗದೇ ಇದ್ದ ಪಕ್ಷದಲ್ಲಿ ನಂಗೆ ಕಾಲ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಮೆಡಿಸಿನ್ಸ್ ಅನ್ನೋದನ್ನು ನಾನು ಕಳಿಸ್ಕೊಡ್ತೀನಿ. ನೋಡಿ ವೀಕ್ಷಕರೇ, ಇದು ತುಂಬ ಅದ್ಭುತವಾದ ಔಷಧಿ ಗಿಡ. ಇದು ಬಂದು ಬಿಳಿ ಗುಳಗಂಜಿ ಗಿಡ ಅಂತಾರೆ. ಇದರಲ್ಲಿದ್ದಷ್ಟು ಔಷಧಿ ನಮ್ಗೆ ಯಾವುದೇ ಥರ ಗಿಡಮೂಲಿಕೆಯಲ್ಲಿಲ್ಲ. ನೋಡಿ, ಇದು ಈಗೀಗ ಚಿಗುರು ಬರ್ತಿದೆಯಲ್ಲ, ಬಿಸಿಲು ಕಾಲ ಹೋಗಿ ಈಗೀಗ ಚಿಗುರು ಮಳೆ ಬಂದು ಈ ಬಿಳಿ ಗುಳಗಂಜಿ ಗಿಡ ಪ್ರತಿಯೊಬ್ಬರು ನೀವು ಮನೆ ಹತ್ರ ಒಂದೊಂದು ಗಿಡ ನಟ್ಕೊಂಡಿದ್ರೆ.